ಜಿಲ್ಲಾಧ್ಯಕ್ಷರು ಆದಂತ ಕಟ್ಟಡ ಕಾರ್ಮಿಕರ ಮುಖಂಡರು ಆದಂತ ಕಾಮ್ರೇಡ್ ಉಮೇಶ್ ಕಾಮ್ರೇಡ್ ಬಂದಿದ್ದಾರೆ. ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಸ್ವಾಗತ.
ತುಮಕೂರು ಜಿಲ್ಲೆಯ ಶಿರಾ, madhugiri, ಕೊರಟಗೆರೆ ಮತ್ತು ಪಾವಗಡದ ತಾಲೂಕುಗಳು ಬರಪೀಡಿತ ಮತ್ತು ಮಳೆ ಆಶ್ರಿತ ಪ್ರದೇಶಗಳು ಅನ್ನೋದು ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಇಲ್ಲಿ ಉದ್ಯೋಗದ ಅವಕಾಶಗಳು ತೀರಾ ಕಡಿಮೆ. ವ್ಯವಸಾಯವನ್ನು ನಂಬಿರ್ತಕ್ಕಂಥ ಬಹುತೇಕ ಕೃಷಿ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು ಇವತ್ತು ಬೀದಿ ಪಾಲಾಗಿದ್ದಾರೆ. ಕಾರಣ ಏನು ಅಂದ್ರೆ ತಮಗೆಲ್ಲ ಗೊತ್ತಿದೆ, ಸ್ವಾವಲಂಬಿ ಬೇಸಾಯ ನಾಶ ಆಗಿ ಇವತ್ತು ಪಾಶ್ಚಾತ್ಯ ಬೇಸಾಯವನ್ನು ನಂಬಿ ಇವತ್ತು ಕೃಷಿ ಹಾಳಾಗಿದೆ.
ಅಂತ ಕಮಲಾ ಅವರು ಕೂಡ ಈ ಒಂದು CITನ ಪ್ರಧಾನ ಕಾರ್ಯದರ್ಶಿಗಳು ಕಮಲಾ ಅವರು ಕೂಡ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ತುಂಬು ಹೃದಯದ ಸ್ವಾಗತವನ್ನ.
ರೈತ ಕಾರ್ಮಿಕರೇ ಒಂದಾಗಿ, ರೈತ ಕಾರ್ಮಿಕರ ಐಕ್ಯತೆ ಚಿರಾಯುವಾಗಲಿ. ದೇಶದ ಭದ್ರತೆ ಯಾರಿಂದ? ರೈತ ಕಾರ್ಮಿಕ ನಮ್ಮಿಂದ. ದೇಶದ ಭದ್ರತೆ ಯಾರಿಂದ? ರೈತ ಕಾರ್ಮಿಕರ ಹಿಮ್ಮೆಟ್ಟಿಸೋಣ, ಭಾರತದ ಅಭಿವೃದ್ಧಿ ಸಾಧಿಸೋಣ.
ಮುಂದಿನ ಪೀಳಿಗೆಗೆ ಸಮಸ್ಯೆಗಳನ್ನು ಮಾತಿನಂತೆ ವಿದೇಶಿ ಕಪ್ಪು ಹಣ ತಕ್ಷಣ ತರಲೇಬೇಕು. ಮಾತಿನಂತೆ ವರ್ಷ ಹವಾಮಾನ ವೈಪರೀತ್ಯ ಆಗಿ ವ್ಯಾಪಾರಿಗಳು, ತರಕಾರಿ ವ್ಯಾಪಾರಿಗಳಿರ್ಬೋದು, ಹಣ್ಣಿನ ವ್ಯಾಪಾರಿಗಳಿರ್ಬೋದು, ಬೀದಿ ಬದಿ ವ್ಯಾಪಾರಿಗಳಿರ್ಬೋದು, ಎಲ್ಲರೂ ಬಸ್ಸಿನ ಚಾಲಕರು, ಮಾಲೀಕರು ಎಲ್ಲರೂ ಸಹ ಇವತ್ತು ಕಷ್ಟದಲ್ಲಿದ್ದಾರೆ. ಯಾಕೆ ಅಂತಂದ್ರೆ ಇವತ್ತು ವಿಶ್ವ ತಾಪಮಾನದ ಏರಿಳಿತ ಆಗಿದೆ. ಕಸದ ವಿಚಾರ ಬಂದಿದ್ದು ಅದಕ್ಕೇನೆ. ಸರಿಯಾಗಿ
ಅವರಿಗೆ ನಮ್ಮ ತಾಲೂಕಿನ ಪರವಾಗಿ ಹಾಗೂ ಎಲ್ಲ ಸಂಘಟನೆಗಳ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ರೈತ ಮುಖಂಡರು ಆದಂತ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳು ಆದಂತ.
ತಮ್ಮನವರ ಎಲ್ಲರ ಹೆಸರನ್ನ ಪ್ರಸ್ತಾಪ ಮಾಡಿದ್ದಾರೆ, ಮತ್ತೆ ನಾನು ಪ್ರಸ್ತಾಪ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಪ್ರತಿಯೊಂದಕ್ಕೂ ಒಂದು ರಾಜಕೀಯ ಇಚ್ಛಾಶಕ್ತಿ, ರಾಜಕೀಯ ತೀರ್ಮಾನ ಅಡಗಿರುತ್ತೆ ಅನ್ನೋದನ್ನ ನಾವು ಮನಗಾಣಬೇಕಾಗಿದೆ. ಇವತ್ತೊಂದು ಪತ್ರಿಕೆನಲ್ಲಿ ಒಂದು ಸಣ್ಣ ವಿಚಾರ ಒಂದೇ ಒಂದು ಲೈನಲ್ಲಿ ಬಂದಿದೆ. ಏನದು? ಕಸನ ಎಲ್ಲಿ ಹಾಕ್ಬೇಕು ಅನ್ನೋ ತಿಳುವಳಿಕೆಯ ಕೊರತೆ ಸಾರ್ವಜನಿಕರಲ್ಲಿದೆ. ಆದ್ರಿಂದಲೇ ಅವರು ಒಂದು ಸರ್ಕಾರಕ್ಕೆ ಬೇಕಾದಂತ ಪಕ್ಷನ ಆಯ್ಕೆ ಮಾಡ್ಕೋಬೇಕಾದಂತ ಸಂದರ್ಭದಲ್ಲೂ ಅವರು.